ಏರ್ ಕಂಡೀಷನರ್ ಯಾವ ಥರ ವರ್ಕ್ ಆಗುತ್ತೆ ಅದರದ್ದು ರಿವರ್ಸ್. ಹೊರಗಡೆಯಿಂದ ಹೀಟನ್ನು ಅಬ್ಸಾರ್ಬ್ ಮಾಡಿಕೊಂಡು ಆ ಹೀಟನ್ನು ಒಳಗಡೆ ಟ್ರಾನ್ಸ್ಫರ್ ಮಾಡುವಂತಹ ಎಕ್ವಿಪ್ಮೆಂಟು ಇದ್ರ ಒಳಗಡೆ ಇದೆ. ಪವರ್ ಕನ್ಸಂಪ್ಷನ್, ಪವರ್ ಯೂಸೇಜ್ ಪ್ರಾಟಲ್ಲಿ ಏನೂ ಚೇಂಜಸ್ ಇರಲ್ಲ. ಈ ಒಳಗಡೆ ಡಿಸೈನ್ ಮಾತ್ರ ಅವ್ರಿಗೆ ತಕ್ಕಂತೆ ಚೇಂಜ್ ಮಾಡ್ಕೊಡ್ತೀವಿ. ಆಲ್ಟ್ರೇಷನ್ಸು ಈಸಿ, ಏನು ಜಾಸ್ತಿ ಖರ್ಚು ಕೂಡ ಬರಲ್ಲ. ಬರೀ ಈ ಥರ ಟ್ರೇ ಸಿಸ್ಟಮಲ್ಲೇ ನಾವು ಹೇಳಬೇಕು ಅಂತಂದರೆ ಆಲ್ಮೋಸ್ಟ್ ಒಂದು 18ರಿಂದ 20 ಪ್ರಾಡಕ್ಟ್ಸನ್ನು ಒಣಗಿಸ್ಬೋದು. ಆಲ್ಮೋಸ್ಟ್ 80 to 85% ಹಳೆ ಟೆಕ್ಸ್ಚರು, ಟೇಸ್ಟು, ಫೀಲು ಎಲ್ಲದನ್ನು ಕೂಡ ಬರುತ್ತೆ. ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟಿರೋ ಪ್ರಾಡಕ್ಟ್ಸು ಆಚೆ ಬಂದ ಮೇಲೆ ಅದರದ್ದು ಶೆಲ್ಫ್ ಲೈಫು ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಇದರಲ್ಲಿ ಶೆಲ್ಫ್ ಲೈಫು ಜಾಸ್ತಿ ಆಗುತ್ತೆ ವಿನಃ ಕಡಿಮೆ ಆಗಲ್ಲ. 15ರಿಂದ 20 ವರ್ಷ ನೀವು ಇದರದ್ದು ಸರ್ವಿಸ್ ಆಗಲಿ ಅಥವಾ ಯಾವುದೇ ಪಾರ್ಟ್ಸ್ ರಿಪೇರ್ಸ್ ಬಗ್ಗೆ ಆಗಲಿ ತಲೆ ಕೆಡಿಸ್ಕೊಳ್ಳೋದೇನೂ ಬೇಕಾಗಲ್ಲ.
ಹಾಯ್ ಹಲೋ ವೀಕ್ಷಕರೇ, ಸೊ ಪುತ್ತೂರಿನಲ್ಲಿ ನಡೀತಾ ಇರುವಂತಹ ಈ ಕೃಷಿ ಯಂತ್ರ ಮೇಳ 2023ರಲ್ಲಿ ಈ ಒಂದು ಸರಣಿಯಲ್ಲಿ ಅದ್ಭುತವಾದಂತಹ ಯಂತ್ರೋಪಕರಣಗಳ ಪರಿಚಯವನ್ನ ಮಾಡಿಕೊಟ್ಟಿದ್ದೀವಿ. ಈಗ ನಾವು ಡ್ರೈಯಿಂಗ್ ಮತ್ತು ಡಿಹೈಡ್ರೇಷನ್ ಮಾಡುವಂತಹ, ಅಂದ್ರೆ ಡಿಹೈಡ್ರೇಷನ್ಗೆ ಎಲ್ಲೆಲ್ಲಿ ಡಿಮಾಂಡ್ ಇದೆ, ಫುಡ್ ಇಂಡಸ್ಟ್ರಿಲಿ ಇದೆ ಮತ್ತೆ ಅಗ್ರಿಕಲ್ಚರ್ ಇಂಡಸ್ಟ್ರಿಯಲ್ಲೂ ಕೂಡ ಇದೆ. ಅಡಿಕೆ ಬೆಳೆಗಾರರಾಗಿದ್ರೆ ಈ ಒಂದು ಮಷಿನ್ ನಿಮ್ಗೆ ತುಂಬಾನೇ ಉಪಯುಕ್ತ ಅಂತ ಹೇಳೋಕ್ ಇಷ್ಟಪಡ್ತೀನಿ. ಹಾಗಿದ್ರೆ ಇನ್ಯಾಕ್ ತಡ, ಬನ್ನಿ ಈ ವಿಡಿಯೋನ ಶುರು ಮಾಡೋಣ. Welcome to Freedom Farming Kannada YouTube channel. ನಾನು ಪವಿತ್ರ ಜೈನ್. ಸೊ ವೀಕ್ಷಕರೇ, Sriram Bhatt ಸರ್ ನಮ್ ಜೊತೆ ಇದ್ದಾರೆ. ಅವರು ಈಗಾಗ್ಲೇ ಅಂದ್ರೆ ಈ ಹಿಂದೆ ಈ ಒಂದು ಫೀಚರ್ಸ್ ಏನೇನು, ಈ ಒಂದು ಡ್ರೈಯಿಂಗ್ ಮತ್ತು ಡಿಹೈಡ್ರೇಷನ್ ಟೆಕ್ನಾಲಜಿ ಯಾವ ರೀತಿ ಅಟ್ಮಾಸ್ಫಿಯರಿಕ್ ಏರ್ ನ ತಗೊಂಡು ಆ ಪ್ರೆಷರ್ ಇಂದ ಈ ಒಂದು ಡಿಹೈಡ್ರೇಷನ್ ಅನ್ನ ಮಾಡ್ತಾ ಇದೆ. ಈ ಟೆಕ್ನಾಲಜಿ ನಿಜಕ್ಕೂ ಅಚ್ಚರಿ ಉಂಟು ಮಾಡುವಂತಹ ಟೆಕ್ನಾಲಜಿ ಅಂತಾನೆ ಹೇಳ್ಬೋದು. ಈಗಾಗ್ಲೇ ಚಾಲ್ತಿಯಲ್ಲಿದೆ, ಬಟ್ ಇದು ಇನ್ನೂ ಹೆಚ್ಚು ಜನರಿಗೆ ತಲುಪ್ಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಇದರ ಡೆಮೋ ಏನು ಅನ್ನೋದನ್ನ Sriram Bhatt ಸರ್ ಹತ್ರ ಕೇಳೋಣ. ಸರ್, ಈ ಒಂದು ಟೆಕ್ನಾಲಜಿ ಬಗ್ಗೆ ಹೇಳಿದ್ರಿ, ಎಲ್ಲೆಲ್ಲಿ ಇದು ಚಾಲ್ತಿಯಲ್ಲಿದೆ ಅನ್ನೋದನ್ನು ಕೂಡ ಹೇಳಿದ್ರಿ, ಬಟ್ ಇದನ್ನ ಯಾವ ರೀತಿ ನೀವು ಎಕ್ಸ್ಪ್ಲೇನ್ ಮಾಡ್ಬೋದು for a layman to understand about it ಅನ್ನೋದು?
ಸಿ, ಕಾಮನ್ ಮ್ಯಾನಿಗೆ ಹೇಳಬೇಕು ಅಂತಂದರೆ, ಟೆಕ್ನಾಲಜಿ ಬಗ್ಗೆ ಹೇಳಬೇಕು ಅಂತಂದರೆ ಏರ್ ಕಂಡೀಷನರ್ ಯಾವ ಥರ ವರ್ಕ್ ಆಗುತ್ತೆ ಅದರದ್ದು ರಿವರ್ಸ್. ಸೊ ಏರ್ ಕಂಡೀಷನರ್ ಹೊರಗಡೆಯಿಂದ ಗಾಳಿ ತಗೊಂಡು ಅದನ್ನು ತಣ್ಣ ಮಾಡಿ ಒಳಗಡೆ ಬಿಡುತ್ತೆ. ಇದು ಹೊರಗಡೆಯಿಂದ ಗಾಳಿ ತಗೊಂಡು ಅದರಲ್ಲಿರೋ ಟೆಂಪ್ರೇಚರ್ನ ತಗೊಂಡು ಬಿಸಿ ಮಾಡಿ ಒಳಗಡೆ ಬಿಸಿನ ಟ್ರಾನ್ಸ್ಫರ್ ಮಾಡುತ್ತೆ ಅಷ್ಟೇ. ಅದೇ ಒಂದು ಟೆಕ್ನಾಲಜಿ. ಸೊ ಇಲ್ಲಿ ಮೆಷಿನ್ ಇಲ್ಲಿ ನೋಡ್ಬೋದು ನೀವು. ಈ ಮೆಷಿನ್ ನೋಡಿದ್ರೆ ಇಲ್ಲಿ ಬಂದ್ಬಿಟ್ಟು ಈ ಹೀಟ್ ಎಕ್ಸ್ಚೇಂಜರ್ ಅಂದರೆ ನಾನು ಹೇಳಿದೆನಲ್ಲ, ಹೊರಗಡೆಯಿಂದ ಹೀಟನ್ನು ಅಬ್ಸಾರ್ಬ್ ಮಾಡಿಕೊಂಡು ಆ ಹೀಟನ್ನು ಒಳಗಡೆ ಟ್ರಾನ್ಸ್ಫರ್ ಮಾಡುವಂತಹ ಎಕ್ವಿಪ್ಮೆಂಟು ಇದ್ರ ಒಳಗಡೆ ಇದೆ. ಸೊ ಇದ್ರ ಕೆಳಗಡೆ ಬಂದ್ಬಿಟ್ಟು ಕಂಪ್ರೆಸರ್ ಇರುತ್ತೆ. ಆ ಕಂಪ್ರೆಸರ್ ಬಂದ್ಬಿಟ್ಟು ಈ ಹೀಟ್ ಎಕ್ಸ್ಚೇಂಜರ್ ವರ್ಕ್ ಆಗಲಿಕ್ಕೆ, ಹೊರಗಡೆಯಿಂದ ಟೆಂಪ್ರೇಚರ್ನ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಹಾಗೂ ಇಲ್ಲಿ ಆಚೆ ಕಡೆಗೆ ಬಿಡೋದಕ್ಕೆ ಆ ಕಂಪ್ರೆಸರ್ ವರ್ಕ್ ಹೆಲ್ಪ್ ಮಾಡುತ್ತೆ. ಇದ್ರ ಹಿಂಭಾಗದಲ್ಲಿ ಕಂಡೆನ್ಸರ್ ಕಾಯಿಲ್ ಅಥವಾ ಡಿಹ್ಯೂಮಿಡಿಫೈಯರ್ ಅಂತ ಹೇಳ್ತೀವಿ. ಅದೇನು ಮಾಡುತ್ತೆ ಅಂತಂದ್ರೆ ಒಳಗಡೆ ಏರಲ್ಲಿರುವಂತಹ ಅಥವಾ ಏರ್ ತಗೊಂಡಿರೋಂತಹ ಹ್ಯುಮಿಡಿಟಿ ಅಥವಾ ತೇವಾಂಶನ ಅದು ವಾಟರ್ ಡ್ರಾಪ್ಲೆಟ್ಸ್ ಆಗಿ ಮಾಡಿ ಅದನ್ನು ಆಚೆಗೆ ಹಾಕುವಂಥ ಕೆಲಸ ಮಾಡುತ್ತೆ. ಸೊ ಇದು ಮೆಷಿನರಿ ಪಾರ್ಟು. ಚೇಂಬರ್ ಪಾರ್ಟ್ ಬಂದ್ಬಿಟ್ಟು ಇಲ್ಲಿ ನಿಮಗೆ ನೋಡ್ಬೋದು. ಈ ಚೇಂಬರ್ <clears throat> open ಮಾಡಿದರೆ ನಿಮಗೆ ಡ್ರೈಯಿಂಗ್ ಚೇಂಬರ್ ಕಾಣುತ್ತೆ. ಸೊ ಡ್ರೈಯಿಂಗ್ ಚೇಂಬರ್ ಬಂದ್ಬಿಟ್ಟು ನಿಮಗೆ ಇದರಲ್ಲಿ ಖಾಲಿ ಜಾಗ ಇದೆ. ಈ ಖಾಲಿ ಜಾಗದಲ್ಲಿ ನಿಮಗೆ ಟ್ರೇಗಳನ್ನ ಇಡಬಹುದು. ಅಂದರೆ ಯಾವ ಪ್ರಾಡಕ್ಟಿಗೆ ಯಾವ ಥರದ್ದು ಬೇಕು, ಒಣಗಿಸೋದಕ್ಕೆ ಏನೇನು ಬೇಕೋ ಆ ರೀತಿ ಇದನ್ನು ಚೇಂಬರ್ನ ಡಿಸೈನ್ ಮಾಡಿ ಕೊಡ್ತೀವಿ. ಇದು ಡೀಪ್ ಟ್ರೇ ಅಂತ ಹೇಳ್ತೀವಿ. 50 mm deep depth ಇರುತ್ತೆ. ಅದೇ ನಮಗೆ ಹಪ್ಪಳ ಇಂಥದಕ್ಕಾದರೆ ಫ್ಲ್ಯಾಟ್ ಟ್ರೇಗಳು ಬರುತ್ತೆ. ಅದೇ ನಮಗೆ ರಬ್ಬರ್ ಶೀಟು ಅಥವಾ ಇದು ಯಾವುದು ನೂಡಲ್ಸು ಅಂಥದ್ದಾದರೆ ರಾಡ್ಗಳು ಬರುತ್ತೆ ಒಣಗಿಸ್ಲಿಕ್ಕೆ. ಇದು ಟೊಬ್ಯಾಕೊ ಲೀವ್ಸು ಅಥವಾ ಫಿಶ್ಶು ಅದಾದರೆ ಹ್ಯಾಂಗರ್ಸ್ ಬರುತ್ತೆ, ಹುಕ್ಕಿಂಗ್ ಹ್ಯಾಂಗರ್ಸು. ಸೊ ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟ್ ಬೇಸಿಸ್ ಮೇಲೆ ಡಿಫ್ರೆಂಟ್ ಟೈಪ್ಸ್ ಆಫ್ ಇದು ಐಟಮ್ಸ್ ಬರುತ್ತೆ.
ಸೊ ಒಬ್ಬ ರೈತ ಇವಾಗ ಟೊಬ್ಯಾಕೊ ಬೆಳೆಗಾರರ ಅಂತ ಅಂದ್ರೆ ಅವ್ರಿಗೆ ಬೇರೆ ಫೀಚರ್ ಮಾಡಿ ಕೊಡ್ತಾರೆ ಈ ಒಂದು.
ಇದರಲ್ಲೇ ಸ್ವಲ್ಪ ಮಾಡಿಫೈ ಮಾಡಿ ಕೊಡ್ತೀವಿ. ಒಳಗಡೆ ಚೇಂಬರಲ್ಲಿ ಮಾತ್ರ, ಮೆಷಿನರಿ ಪಾರ್ಟಲ್ಲಿ ಅಥವಾ ಟೆಕ್ನಾಲಜಿ ಪಾರ್ಟಲ್ಲಿ, ಪವರ್ ಕನ್ಸಂಪ್ಷನ್, ಪವರ್ ಯೂಸೇಜ್ ಪಾರ್ಟಲ್ಲಿ ಏನೂ ಚೇಂಜಸ್ ಇರಲ್ಲ. ಈ ಒಳಗಡೆ ಡಿಸೈನ್ ಮಾತ್ರ ಅವ್ರಿಗೆ ತಕ್ಕಂತೆ ಚೇಂಜ್ ಮಾಡ್ಕೊಡ್ತೀವಿ.
ಓಕೆ, ಅಂಡ್ ಇದು ಮಲ್ಟಿಪಲ್ ಯೂಸೇಜ್ಗೂ ಕೂಡ ಮಲ್ಟಿ ಟಾಸ್ಕಿಂಗ್ ತರ ಕೂಡ ಚೇಂಬರ್ಸ್ ಗಳನ್ನ ಡಿಸೈನ್ ಮಾಡ್ಬೋದಾ ಹೇಗೆ? ಇವಾಗ ಟೊಬ್ಯಾಕೊ ಬೆಳೆಗಾರರು ನಾಳೆ ದಿನ ಮೀನು ಕೂಡ ಮಾಡ್ಬೇಕು ಅಂತ ಅಂದ್ರು ಮತ್ತೆ ಇನ್ನೊಂದು, ಸೊ ಯಾವ ರೀತಿ ಅದನ್ನ?
ಟೊಬ್ಯಾಕೊ ಬೆಳೆಗಾರ ಆದರೆ ಆ ಹ್ಯಾಂಗರ್ಸ್ನ ತೆಗೆದ್ರಾಯ್ತು, ಟ್ರೇಗಳನ್ನು ಇಟ್ಟರಾಯ್ತು, ಟ್ರೇಗಳನ್ನು ತೆಗೆದ್ರಾಯ್ತು, ಪ್ಲೇಟ್ಗಳನ್ನು ಇಟ್ಟರಾಯ್ತು. ಸೊ ಯಾವುದಕ್ಕೆ ಯಾವ್ದು ಬೇಕಾದರೂ ಹೇಗೆ ಬೇಕಾದರೂ ಕೂಡ ಮಾಡ್ಬೋದು. ಆಲ್ಟ್ರೇಷನ್ಸು ಈಸಿ, ಏನು ಜಾಸ್ತಿ ಖರ್ಚು ಕೂಡ ಬರಲ್ಲ. ಸೊ ಇವಾಗ ಈ ಟ್ರೇಗಳಲ್ಲಿ ಇದರಲ್ಲೇ ಬರೀ ಈ ಥರ ಟ್ರೇ ಸಿಸ್ಟಮಲ್ಲೇ ನಾವು ಹೇಳಬೇಕು ಅಂತಂದರೆ ಆಲ್ಮೋಸ್ಟ್ ಒಂದು 18ರಿಂದ 20 ಪ್ರಾಡಕ್ಟ್ಸನ್ನು ಒಣಗಿಸ್ಬೋದು. ನಮ್ಮದು ಅಗ್ರಿಕಲ್ಚರ್ ಫೀಲ್ಡಲ್ಲಿ ಇರುವಂತಹ ಮೋಸ್ಟ್ ಆಫ್ the ಪ್ರಾಡಕ್ಟ್ಸಿಗೆ ಈ ಟ್ರೇ ಸಿಸ್ಟಮು ವರ್ಕ್ ಆಗುತ್ತೆ.
ಅಂದ್ರೆ ಇಲ್ಲಿ ಕೊಬ್ಬರಿ ಬೆಳೆಗಾರರು ಕೊಬ್ಬರಿ ಇರ್ಬೋದು, ಇಲ್ಲ ಮೆಣಸಿನಕಾಯಿ ಇರ್ಬೋದು, ಕರಿಬೇವು ಪೌಡರ್ ಮಾಡೋದ್ರ ಸ್ಪಿರುಲಿನಾ ಟ್ರೆಂಡ್ ಅಲ್ಲಿ ಇರೋದು. ಸೊ ಸ್ಪಿರುಲಿನಾ ಡ್ರೈಯಿಂಗ್ ಕೂಡ ಇದನ್ನ, ಮೊರಿಂಗಾ ಇರ್ಬೋದು, ಅಂಡ್ I think kasuri methi.
ಮೊರಿಂಗಾ ಲೀವ್ಸು, kasuri methi
So I think ಎಷ್ಟೋ ನಾವು ಈ ಬೆಳ್ಳುಳ್ಳಿ ಡ್ರೈಡ್ ಇರ್ಬೋದು, ಇಲ್ಲ ಅಂದ್ರೆ ಡ್ರೈ ಫ್ರೂಟ್ಸ್ ನ ನಾವು ಇನ್ನೂ ಏನಾದ್ರೂ ಕಂಡೆನ್ಸ್ ಮಾಡ್ಬೇಕು ಅಂತ ಅಂದ್ರೆ ಅದನ್ನ ಇನ್ನ ನಾವು ಡಿಹೈಡ್ರೇಟ್ ಮಾಡ್ಬೇಕು ಅನ್ನೋದಾದ್ರೆ ಅದಕ್ಕೂ ಕೂಡ ಇದನ್ನ ಯೂಸ್
ಆಪ್ಷನ್ಸ್ ಇದೆ, ಖಂಡಿತ ಆಪ್ಷನ್ ಇದೆ. ಇದರಲ್ಲಿ ಯಾವ ಥರ ಅಂತಂದರೆ ನಿಮಗೆ ಹಣ್ಣು, ತರಕಾರಿ, ಆಮೇಲೆ ಇವಾಗ ರೆಡಿ ಟು ಈಟ್ ಫುಡ್ಡು ತುಂಬ ಪ್ರಚಲಿತವಾಗಿರೋ ಅಂಥದ್ದು. ಅದಕ್ಕೆ ಯೂಸ್ ಮಾಡೋ ತರಕಾರಿಗಳೆಲ್ಲದನ್ನು ಕೂಡ ಡಿಹೈಡ್ರೇಟೆಡ್ ತರಕಾರಿಗಳು. ಸೊ ಅದನ್ನು ನೀವು ನೀರಿಗೆ ಹಾಕಿದ ತಕ್ಷಣ ಅದು ವಾಪಸ್ ರೀಗೈನ್ ಆಗಬೇಕು, ಅದ್ರ ಟೆಕ್ಸ್ಚರು ಟೇಸ್ಟನ್ನು
it happens because ಇವಾಗ ನಾವು ಮ್ಯಾಗಿಲಿ ನೋಡ್ತೀವಿ ಕ್ಯಾರೆಟ್ ಚಿಕ್ಕ ಚಿಕ್ಕ ಪೀಸಸ್ ಇರುತ್ತೆ, ಮತ್ತೆ ಬೇರೆ ನೂಡಲ್ಸ್ ಗಳು ಕೂಡ, ಮತ್ತೆ ಮಿಲೆಟ್ಸ್ ರೆಡಿ ಟು ಈಟ್ ನ ನೋಡಿದ್ವಿ, ಅಲ್ಲೂ ಚಿಕ್ಕ ಚಿಕ್ಕ ಪೀಸಸ್ ವೆಜಿಟೇಬಲ್ಸ್ ನೋಡಿದ್ವಿ. So I think this is the technology they use. Okay, so ಅದು ನೀರಿಗೆ ಹಾಕಿದ ತಕ್ಷಣ ವಾಪಸ್ ತರಕಾರಿ.
ವಾಪಸ್ ರೀಗೈನ್ ಆಗಿದೆ. ಆಲ್ಮೋಸ್ಟ್ 80 to 85% ಹಳೆ ಟೆಕ್ಸ್ಚರು ಟೇಸ್ಟು, ಫೀಲು ಎಲ್ಲದನ್ನು ಕೂಡ ಬರುತ್ತೆ.
But and also there is no nutrition loss.
There is no nutrition loss. ಯಾಕೆಂದರೆ ಇದರಲ್ಲಿ ನಾವು ಲೋ ಟೆಂಪ್ರೇಚರ್ ಡ್ರೈಯಿಂಗ್ ಮಾಡ್ತೀವಿ. ಹೈ ಟೆಂಪ್ರೇಚರ್ ಡ್ರೈಯಿಂಗ್ ಮಾಡಿದಾಗ ನಿಮಗೆ ನ್ಯೂಟ್ರಿಷನ್ ಲಾಸ್ ಆಗುತ್ತೆ. ಲೋ ಟೆಂಪ್ರೇಚರ್ ಡ್ರೈಯಿಂಗ್ ಮಾಡಿದಾಗ ನ್ಯೂಟ್ರಿಷನ್ ಆ್ಯಸ್ it is ಇರುತ್ತೆ.
Oh, very nice. ಅಂದ್ರೆ ತರಕಾರಿಯಿಂದ ಹಿಡಿದು ಸೀಡ್ಸ್ ಗಳಿಂದ ಹಿಡಿದು and anything and everything which has to be kept for a longer time ಅಂತ ಅಂದಾಗ, I think ಎಲ್ಲೋ ಒಂದ್ ಕಡೆ ನಾವು, I shouldn't say this, but national disasters ಅಂತ ಆದಾಗ, ಇವಾಗ ಫಾರ್ ಎಕ್ಸಾಂಪಲ್ ಸಿರಿಯಾಲಿ, ಟರ್ಕಿಲಿ ಭೂಕಂಪ ಆಯ್ತು. So we need huge amount of vegetables to procure for them, and I think this technology would help for store food. ಅಂದ್ರೆ ಫ್ಯೂಚರ್ಗೆ ಫುಡ್ನ ಸ್ಟೋರ್ ಮಾಡೋದಿರ್ಬೋದು, ಇಲ್ಲ ಅಂತಂದ್ರೆ ಡಿಹೈಡ್ರೇಟ್ ಮಾಡಿ ಇಟ್ಕೊಳ್ಳುವಂಥದ್ದಿರ್ಬೋದು. I think somewhere ಈ ಟೆಕ್ನಾಲಜಿ ತುಂಬಾ ಸಹಕಾರಿ ಆಗ್ಲಿದೆ ಸರ್.
ಹೌದು ಹೌದು, ಖಂಡಿತ. ನನಗೆ ನಾನು ಕೆಲವರು ಸೈಂಟಿಸ್ಟ್ಗಳ ಜೊತೆ ಡಿಸ್ಕಸ್ ಮಾಡಿರೋ ಪ್ರಕಾರ ಕೋಲ್ಡ್ ಸ್ಟೋರೇಜ್ ಏನು ಕೆಲಸ ಮಾಡ್ತಾ ಇದೆ ಅದೆಲ್ಲದನ್ನು ಕೂಡ ಡಿಹೈಡ್ರೇಷನ್ ಟೆಕ್ನಾಲಜಿಗೆ ಚೇಂಜ್ ಓವರ್ ಆಗತ್ತೆ ಸದ್ಯದಲ್ಲೇ. ಯಾಕೆ ಅಂತಂದರೆ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟಿರೋ ಪ್ರಾಡಕ್ಟ್ಸು ಆಚೆ ಬಂದ ಮೇಲೆ ಅದರದ್ದು ಶೆಲ್ಫ್ ಲೈಫು ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಇದರಲ್ಲಿ ಶೆಲ್ಫ್ ಲೈಫು ಜಾಸ್ತಿ ಆಗುತ್ತೆ ವಿನಃ ಕಡಿಮೆ ಆಗಲ್ಲ. ಸೊ ಈ ಟೆಕ್ನಾಲಜಿ ಖಂಡಿತ futuristic technology.
Wonderful, wonderful, and thank you so much. ಈ ಒಂದು ಯಂತ್ರೋಪಕರಣಗಳ ಬಗ್ಗೆ ಮತ್ತೆ ಇದರ ಕೆಲಸ ಯಾವ ರೀತಿ ಇದೆ, ಯಾವ ರೀತಿ ಅಡ್ವಾಂಟೇಜಸ್ ಇದೆ ಅನ್ನೋದನ್ನ ಪರಿಚಯ ಮಾಡ್ಕೊಡ್ರಿ. Thank you so much, sir. ಕೊನೆಯದಾಗಿ, so ultimately it's all about, are we gonna go for it or are we gonna afford? ನಮ್ಗೆ ಇದನ್ನ ಕೊಂಡ್ಕೊಳ್ಳೋ ಶಕ್ತಿ ಇದೆಯಾ ಅನ್ನೋದೇ ಪ್ರಶ್ನೆ ಬರೋದು. ನೆಕ್ಸ್ಟ್ ನಾನೇನೇ ಬಿಸ್ನೆಸ್ ಮಾಡೋದು, ನಾನು ಫುಡ್ ಬಿಸ್ನೆಸ್ ಮಾಡ್ತೀನಿ, ಆಯ್ತು, ಡಿಹೈಡ್ರೇಟ್ ಅಂದ್ರೆ ಈ ಡ್ರೈ ಮಾಡಿ ಮಾಡಿ ನಾನು ಪ್ಯಾಕೇಜಿಂಗ್ ಮಾಡುವಂತ ಫುಡ್ ಬಿಸ್ನೆಸ್ ಶುರು ಮಾಡ್ತೀನಿ ಅಂತ ಅನ್ಕೊಳ್ಳಿ. ಸ್ಪೈಸಸ್ ಇರ್ಬೋದು, ಇನ್ನೊಂದು ಇರ್ಬೋದು. ಸೊ ಈ ಒಂದು ಯಂತ್ರೋಪಕರಣ ನಾನ್ ಕೊಂಡ್ಕೊಳ್ಬೇಕು ಅಂದ್ರೆ what is the initial investment, subsidy ಏನು, ಇಲ್ಲ loan format, how you gonna explain that?
So ಇದರಲ್ಲಿ ಈ ಪರ್ಟಿಕ್ಯುಲರ್ ಮೆಷಿನ್ನು ಅಂದರೆ ಈ ಸೈಜಿಂದ ಮೆಷಿನ್ ಕಾಸ್ಟ್ ಬಂದುಬಿಟ್ಟು ಇದು completely SS 304 food industry food grade standards ಏನಿದೆ ಅದೇ ಸ್ಟ್ಯಾಂಡರ್ಡ್ ಮೀಟ್ ಮಾಡೋಂತಹ ಸ್ಟೈನ್ಲೆಸ್ ಸ್ಟೀಲ್ 304 ಮೆಟೀರಿಯಲ್ನ ಯೂಸ್ ಮಾಡಿ ಮಾಡಿರೋವಂಥದ್ದು. ಹೈ ಕ್ವಾಲಿಟಿ ಮೆಟೀರಿಯಲ್ಲು. ಇದರಲ್ಲಿ ನನಗೆ ನನ್ನ ಕಮಿಟ್ಮೆಂಟ್ ಪ್ರಕಾರ ಅಥವಾ ನನ್ನ ಪ್ರಾಮಿಸ್ ಪ್ರಕಾರ ಹೇಳಬೇಕು ಅಂತಂದರೆ 15ರಿಂದ 20 ವರ್ಷ ನೀವು ಇದರದ್ದು ಸರ್ವಿಸ್ ಆಗಲಿ ಅಥವಾ ಯಾವುದೇ ಪಾರ್ಟ್ಸ್ ರಿಪೇರ್ಸ್ ಬಗ್ಗೆ ಆಗಲಿ ತಲೆ ಕೆಡಿಸ್ಕೊಳ್ಳೋದೇನೂ ಬೇಕಾಗಲ್ಲ. ಅದು ಅಲ್ಲದೆ ನಾನು ಹೇಳ್ದಾಗೇ ರನ್ನಿಂಗ್ ಕಾಸ್ಟ್ ಕಡಿಮೆ ಇರೋದ್ರಿಂದ ನಿಮಗೆ ಇನಿಷಿಯಲ್ ಕಾಸ್ಟಲ್ಲಿ ಏನೇ ಡಿಫ್ರೆನ್ಸ್ ಅಂತ ಅನಿಸಿದ್ರೂ ಕೂಡ ರನ್ನಿಂಗ್ ಕಾಸ್ಟಲ್ಲಿ 3 to 5 years ಒಳಗಡೆ ನೀವು ಆ ಡಿಫ್ರೆನ್ಸಸ್ನ ಕಿಲ್ ಮಾಡಿ ಇದರದ್ದು ROIನ ವರ್ಕೌಟ್ ಮಾಡ್ಕೊಳ್ಬಹುದು. ಸೊ ಇನಿಷಿಯಲ್ ಕಾಸ್ಟ್ ಬಂದುಬಿಟ್ಟು 9,20,000ದಿಂದ ಶುರುವಾಗತ್ತೆ. ಇದು 300 kg ಒಣಗಿಸೋಂಥದ್ದು.
ಕೆಜಿ ಲೆಕ್ಕದಲ್ಲಿ ಲೆಕ್ಕ ಹಾಕಕ್ಕೆ ಹೋದರೆ ನಾವು <clears throat> almost 1ರಿಂದ 1.5 ರೂಪಾಯಿ ಪರ್ ಕೆಜಿ ಡ್ರೈಯಿಂಗು ಒಂದು ವರ್ಷದಲ್ಲಿ ಯೂಸ್ ಮಾಡೋದಕ್ಕೆ ಯೂಸ್ ಮಾಡಿದ್ರೆ ಇದ್ರ ಕಾಸ್ಟ್.
ಸೊ ಅಕಸ್ಮಾತ್ ಯಾರಾದ್ರೂ ಕೋಲ್ಡ್ ಸ್ಟೋರೇಜ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ಳಿ, ಅವ್ರಿಗೆ ಏನ್ ಅಡ್ವೈಸ್ ಮಾಡೋದಕ್ಕೆ ಇಷ್ಟಪಡ್ತೀರಾ? What is the future for cold storage or what is the future for this technology to be adapted as soon as possible?
Cold ಸ್ಟೋರೇಜಿಂದ ಈ ಟೆಕ್ನಾಲಜಿಗೆ ಮೈಗ್ರೇಟ್ ಆಗಿ ಇದನ್ನು ಡೆವಲಪ್ ಮಾಡಿಕೊಂಡು ಇದರಲ್ಲಿ as and when technological advancement ಆಗ್ಬೋದು ಅಥವಾ ಟೈಮ್ ಅಡ್ವಾನ್ಸ್ಮೆಂಟ್ ಆದಂಗೆ ಕಾಸ್ಟಿಂಗು ಕೂಡ ಕಡಿಮೆ ಆಗೋ ಚಾನ್ಸಸ್ ಇದೆ. ಕಾಸ್ಟಿಂಗ್ ಕೂಡ ಕಡಿಮೆ ಆಗಬಹುದು, ಮಾಡಬಹುದು. ಇದರಲ್ಲಿ ಇನ್ನೂ ತುಂಬ ಅಡ್ವಾನ್ಸ್ಮೆಂಟ್ ಆಗಬೇಕಾಗಿದೆ, ರಿಸರ್ಚ್ ತುಂಬ ಆಗಬೇಕಾಗಿದೆ. ಈ ಕೆಲಸನೂ ಕೂಡ ಕಡಿಮೆ ಮಾಡೋ ಅಂತಹ, ಅಂದರೆ ನಾವು ಟ್ರೇಗೆ ಲೋಡ್ ಮಾಡಿ ಇದನ್ನು ಲೋಡ್ ಮಾಡೋದು ಕೂಡ ಕೆಲಸ ಅಂತ ಕೆಲವರು ಹೇಳ್ತಾರೆ. ಸೊ ಆ ಕೆಲಸ ಕಡಿಮೆ ಮಾಡೋ ಅಂತಹದ್ದು ಕೂಡ ಪಾಸಿಬಿಲಿಟಿ ಇದೆ. ಸೊ ಅದ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಆಗಬೇಕು, R&D ಆಗಬೇಕು, ಅದಕ್ಕೆ ಆರ್ಗನೈಸೇಷನ್ಸ್ ಸಪೋರ್ಟ್ ಬೇಕಾಗತ್ತೆ. ನಮ್ಮಂಥ ರೈತರಿಗೆ ಇದನ್ನು ಹೆಲ್ಪ್ ಅಂದರೆ ಐಡೆಂಟಿಫೈ ಮಾಡೋದಕ್ಕೆ, ಅದನ್ನು ಹೊರಗಡೆ ಮಾರ್ಕೆಟಿಗೆ ಬಿಡಲಿಕ್ಕೆ ಸಪೋರ್ಟ್ ಬರಬೇಕಾಗತ್ತೆ. ಖಂಡಿತ ಪ್ರೈಸನ್ನು ಕೂಡ ಕಡಿಮೆ ಮಾಡಬಹುದು.
ವಂಡರ್ಫುಲ್. ಅಂದ್ರೆ I just wanted to repeat it. ಅಂದ್ರೆ 9 ಲಕ್ಷದ ಎಷ್ಟು 20,000 ಈ ಒಂದು ಇನ್ವೆಸ್ಟ್ಮೆಂಟ್, ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಬಟ್ ಅದನ್ನ ಏನಾದ್ರೂ ತಗೊಂಡು ಇವಾಗ ಕೋಲ್ಡ್ ಸ್ಟೋರೇಜ್ ಬಿಸ್ನೆಸ್ ಯಾವ ರೀತಿ ಮಾಡ್ತಿದ್ದಾರೆ ಅದೇ ರೀತಿ ಇದನ್ನು ಕೂಡ ಶುರು ಮಾಡ್ಬೋದು ಯಾರು ಬೇಕಾದ್ರೂ ಅನ್ನುವಂಥದ್ದು. Thank you so much, ಅದ್ಭುತವಾದಂತಹ ಇನ್ಫಾರ್ಮೇಶನ್ ಅಂಡ್ ಈ ಟೆಕ್ನಾಲಜಿ ಬಗ್ಗೆ ನಮ್ಗೆ ಪರಿಚಯಿಸ್ಕೊಟ್ರಿ. Thank you so much for your time sir. Thank you.
ಜಾಸ್ತಿ ಜನಕ್ಕೆ ರೀಚ್ ಆದಷ್ಟು ಒಳ್ಳೆಯದು. ಎಲ್ಲರೂ ಇದನ್ನು ಟೆಕ್ನಾಲಜಿನ ಯೂಸ್ ಮಾಡ್ಕೊಳ್ಳಿ. ನಮ್ಮ ದೇಶನ ಸುಭದ್ರಗೊಳಿಸೋದಕ್ಕೆ, ಆಹಾರ ಸುಭದ್ರತೆಗೊಳಿಸೋದಕ್ಕೆ, ಕೃಷಿಕರಿಗೆ ಸಪೋರ್ಟ್ ಸಿಸ್ಟಮ್ ಆಗಿ ಡೆವಲಪ್ ಮಾಡೋದಕ್ಕೆ, ಡೆವಲಪ್ ಆಗೋದಕ್ಕೆ ಸಪೋರ್ಟ್ ಆಗಲಿ ಅನ್ನೋದಕ್ಕೋಸ್ಕರ ನಿಮಗೆ ತುಂಬ ಧನ್ಯವಾದನ ನಾನು.
Thank you so much sir. ನಾವು ಫ್ರೀಡಮ್ ಆಪ್ ವತಿಯಿಂದ, ಅಂದ್ರೆ ಫ್ರೀಡಮ್ ಆಪ್ ಇದನ್ನೇ ಬಿಲೀವ್ ಮಾಡೋದು, ಜ್ಞಾನವನ್ನ ಹಂಚ್ಬೇಕು, ಬಹಳಷ್ಟು ಜನರಿಗೆ ಈ ಒಂದು ಏನ್ ಹೊಸ ಟೆಕ್ನಾಲಜಿ ಇದೆ ಅದು ರೀಚ್ ಆಗ್ಬೇಕು, ಬಹಳಷ್ಟು ಜನರ ಉದ್ಧಾರಕ್ಕೆ ನಾವು ಕಾರಣರಾಗ್ಬೇಕು ಅನ್ನುವಂಥದ್ದು. ಸೊ ನಿಮ್ಮ ಅಭಿಪ್ರಾಯ ಫ್ರೀಡಮ್ ಆಪ್ ಬಗ್ಗೆ?
ಖಂಡಿತ ಫ್ರೀಡಮ್ ಆ್ಯಪ್ ಬಗ್ಗೆ ಕೇಳಿದ್ದೀನಿ, ಅದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ಸ್ಗಳು ನೋಡಿದ್ದೀನಿ. ತುಂಬ ಒಳ್ಳೆ ಕಾನ್ಸೆಪ್ಟು, ತುಂಬ ಒಳ್ಳೆ ಒಂದು ಉದ್ದೇಶ ಇಟ್ಕೊಂಡು ಶುರು ಮಾಡಿದ್ದೀರಾ, ಹಾಗೆ ಮಾಡ್ತಾ ಇದ್ದೀರಾ, ಕೆಲಸನೂ ಕೂಡ ಮಾಡ್ತಾ ಇದ್ದೀರಾ. ನಿಮ್ಮಿಂದ ಸಾಕಷ್ಟು ಜನರಿಗೆ ಆಲ್ರೆಡಿ ಹೆಲ್ಪ್ ಆಗಿದೆ, ಇನ್ನೂ ಕೂಡ ಹೆಲ್ಪ್ ಆಗ್ತಾ ಇರುತ್ತೆ. ಹೀಗೆ ಮುಂದುವರಿಲಿ, ನಿಮ್ಮ ಸಪೋರ್ಟಿಂದಾಗಿ ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ, ನಮ್ಮ ದೇಶ ಸುಭದ್ರವಾಗಲಿ ಅಂತ ನಾನು ಕೇಳ್ಕೊತೀನಿ.
Thank you so much sir, thank you so much for your time. So ವೀಕ್ಷಕರೇ, ಹೀಟ್ ಪಂಪ್ ಟೆಕ್ನಾಲಜಿ ಯಾವ ರೀತಿ ಡ್ರೈಯಿಂಗ್ ಮತ್ತು ಡಿಹೈಡ್ರೇಷನ್ಗೆ ಸಹಕಾರಿಯಾಗಿದೆ ಅನ್ನೋದನ್ನ ನೋಡಿದ್ವಲ್ವಾ? ಯಾವ ರೀತಿ ಇದು ಅಗ್ರಿಕಲ್ಚರ್ ಇಂಡಸ್ಟ್ರಿಗೂ ಕೂಡ ಸಹಕಾರಿಯಾಗುತ್ತೆ, ಫುಡ್ ಇಂಡಸ್ಟ್ರಿಗೂ ಕೂಡ ಸಹಕಾರಿಯಾಗುತ್ತೆ ಅನ್ನೋದನ್ನ Sriram Bhatt ಅವರು ತಿಳಿಸ್ಕೊಟ್ಟಿದ್ದಾರೆ. ಈ ರೀತಿಯಾದಂತಹ ಜ್ಞಾನ ನಾನು ನಿಮಗೆ ಹಂಚ್ತಾ ಹೋಗ್ತೀನಿ, ನೀವು ಕೂಡ ಹೆಚ್ಚೆಚ್ಚು ಕಲಿಬೋದು ಅನ್ನೋ ಒಂದೇ ಅಪೇಕ್ಷೆಯೊಂದಿಗೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನೀವೇನ್ ಮಾಡ್ಬೇಕು? ಫ್ರೀಡಮ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಬೇಕು. ನಿಮ್ಮ ಜ್ಞಾನವನ್ನ ಹೆಚ್ಚಿಸ್ಕೊಳ್ಳೋಕೆ ಅಲ್ಲಿ ಬಿಸ್ನೆಸ್, ಫಾರ್ಮಿಂಗ್ ಮತ್ತು ಪರ್ಸನಲ್ ಫೈನಾನ್ಸ್ ರಿಲೇಟೆಡ್ ಕೋರ್ಸ್ ಇದೆ. ಅದು ನಿಮ್ಮ ಜೀವನದ ದಿಕ್ಕನ್ನ ಬದಲಾಯಿಸಿದೆ. ಮರಿಬೇಡಿ, ಡೌನ್ಲೋಡ್ ಮಾಡ್ಕೊಳ್ಳಿ.